ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So very good morning. Wednesday ಎಲ್ಲರಿಗೂ ತುಂಬ ಚೆನ್ನಾಗಿರಲಿ, ದಿವಸ ತುಂಬ ಚೆನ್ನಾಗಿ ನಿಮ್ಮಗಳಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ, ಸೊ ನಿನ್ನೆ ಸೆಷನ್ದು ಒಂದು ಬಿಗ್ ಬ್ರೇಕಿಂಗ್ ಬುಲೆಟಿನ್ ಅಪ್ಡೇಟ್ ಅಂತಲೇ ನೀವು ಅಂತ ಅನ್ಕೋಬೋದು. ಸೊ ಆ್ಯಸ್ ಯೂಶುವಲ್ ನಮ್ಮ ಸೊ ಶಿವಲಿಂಗಣ್ಣವ್ರದ್ದು ಎಲ್ಲ ಎದ್ಬಿಟ್ಟಿತ್ತು ನೆನ್ನೆ. ಏನು ಎದ್ಬಿಟ್ಟಿತ್ತು ಅಂತ ಅಂದರೆ ಬೇರೆ ಏನೂ ಅಲ್ಲ ಕಣ್ರಪ್ಪ, ಅವರ ರೋಷಾಗ್ನಿ ದ್ವೇಷಾಗ್ನಿ ಎಲ್ಲವೂ ಎದ್ಬಿಟ್ಟಿತ್ತು. ಸೊ ಗಾನವಾದ ಚರ್ಚೆ ನಡೀತಾ ಇತ್ತು ಶಿವಕುಮಾರು ಮತ್ತು ಇವ್ರಿಗೆ ಬಿ ಜೆ ಪಿಲಿ ಇದು ಬರ್ಗೆಟ್ಟೋಗಿರೋ ಸರ್ಕಾರ, ಖಜಾನೆ ಖಾಲಿ ಆಗಿರೋ ಸರ್ಕಾರ ಅಂತ ಎಲ್ಲ ಹೇಳ್ಬೇಕಾರೆ ಅಣ್ಣ ಏನ್ರಿ ಅದು, ಯಾಕ್ರಿ ಅದು ಖಜಾನೆ ಖಾಲಿ ಅಂತ ಅಂತೀರಾ, ಫ್ರೀ ಕೊಟ್ಟಿರೋದೇ ತಪ್ಪೇನ್ರಿ ಅಂತ ನಮ್ಮ frustrated not P dash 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 T ಆಯ್ತಪ್ಪ, ಫ್ರಸ್ಟ್ರೇಟೆಡ್ ಶಿವಲಿಂಗೇಗೌಡರು ಎದ್ದು ನಿಂತ್ಬಿಟ್ಟಿತ್ತು. ಹೆಂಗೋ ಆ ಮನುಷ್ಯ ನಮ್ಮಲ್ಲಿದ್ದಾಗ ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಒಳ್ಳೆಯವನಾಗಿದ್ದ, ಅದು ಏನು ಅಂತ ಈಗ ಹೂವಲ್ಲಿ ಬಿಡಿ, ಆಯ್ತು, ಆಗೋಗಿರೋದು ಆಗೋಗಿದೆ, ಹೋಗೋರೆಲ್ಲ ಹೋಗ್ಲಿ, ಕ್ಲೀನ್ ಆಗಲಿ. ಒಂಥರ ಇದಿದ್ದಂಗೆ ನಮಗೆ ಏನೋ ಕಳೆಗಳಿದ್ದಂಗೆ ಇವರು ಗುಬ್ಬಿ, ಅವ್ರಿಗೆ ಒಳ್ಳೆ ಭವಿಷ್ಯ ಸಿಗಲಿ. ಪಾಪ ಮಂತ್ರಿ ನೀವು ಎಂದಿಗೂ ಯಾರೂ ಮಂತ್ರಿ ಆಗೋದಿಲ್ಲ, ನಿನ್ಗೆ ಅದಕ್ಕೆ ಕೆ ಎಚ್ ಪಿ ಅಧ್ಯಕ್ಷ ಸ್ಥಾನ ಕೊಟ್ಟಿರೋದು. ಅಟ್ಲೀಸ್ಟ್ ನಮ್ಮಲ್ಲಿ ಇದ್ದಿದ್ರೆ ಗೌರವಾನ್ವಿತವಾಗಿ ಕೆಲವೊಂದು ವಿಷಯಗಳನ್ನೆಲ್ಲ ಮಾತಾಡ್ತಾ ಇದ್ರಿ. ಓಹೋ, ಅದರಲ್ಲಿ ಪಾಪ ಶಿವಲಿಂಗೇಗೌಡರು ಎದ್ಬಿಟ್ಟು ಇದು ಏನೋ ಏನು ತಪ್ಪು ಸಾಲ ಮಾಡಿ ಇದು ಮಾಡಿದ್ರೆ, ಹೌದಪ್ಪ ಆಯಿತು ನಾ ಸಾಲದ ರಾಮಯ್ಯ ಅಂದ್ಬಿಟ್ಟು ಈಗ ಹೊಸ ಬಿರುದು ಬಂದಿದೆ ಅವ್ರಿಗೆ. ಶೋಕಿ ರಾಮಯ್ಯನವ್ರು ಆಯಿತು, ನಕಲಿ ಸಮಾಜವಾದಿ ರಾಮಯ್ಯನವ್ರು ಆಯಿತು, ಎಪ್ಪತ್ತು ಲಕ್ಷದ ವಾಚ್ ಕಟ್ಟಿರೋ ಅಂಥವ್ರು ರಾಮಯ್ಯನವ್ರು ಆಯಿತು. ಈಗ ನೀವು ಪಾಪ ನಿಮ್ಗಳ ಸವಾಸದಿಂದ ಸಾಲದ ರಾಮಯ್ಯನವರು ಅಂತ ಬಂದಿದೆ. ಪಾಪ ಅದರಲ್ಲಿ ಏನು ರೀ, ಸೆಂಟ್ರಲ್ ಗೌರ್ಮೆಂಟಿಂದ ಲೆಕ್ಕ ಕೇಳ್ಬೇಕ್ರಿ, ಕೇಂದ್ರದಲ್ಲಿ ಇವರು ಬರೀ ಅದೇ ಬರ್ಗೆಟ್ಟೋಗಿರ್ತವ್ರ ಅವ್ರ ಥರ ಜಿ ಎಸ್ ಟಿ ಕೊಟ್ಟಿಲ್ಲ ಆಯಿತು. ಆಯ್ತಪ್ಪ, ಎಲ್ಲ ಎದ್ಬಿಟ್ಟು ನಿಮ್ಮದು ಎಲ್ಲವೂ ಎದ್ಬಿಡ್ತದೆ ಪಾಪ ನಿಮ್ಮದು ಮತ್ತು ಪ್ರಿಯಾಂಕ್ ಖರ್ಗೆ ಅವ್ರದ್ದು ತನು ಮನ ಧನ ಬೇರೆ ಏನೂ ಅಲ್ಲ, ಎಲ್ಲವೂ ನಿಮ್ಮದು ದೊಡ್ಡದೆಯ. ಇದು ಏನೋ ಪಾಪ ಮೊನ್ನೆ ನೋಡಿದ್ರೆ ಸಿದ್ದರಾಮಯ್ಯನವ್ರನ್ನ ಆಗಲೂ ಹೊಗಳಿದ್ದೆ ಈಗಲೂ ಹೊಗಳಿದ್ದೆ ನನಗೆ. ಆಯ್ತಪ್ಪ, ಅವರು ನಿನಗೆ ಇದು ಏನೋ ಯೋಜನೆಗೆ ದುಡ್ಡು ಕೊಟ್ಟಿರ್ಬೋದು, ಹೇಮಾವತಿ ಬರದೇ ಇದ್ದೀರಿ ನೀನು ಏನಯ್ಯ ಕಡ್ದು ಕಟ್ಟಾಗ್ತಿದೆ ಶಿವಲಿಂಗೇಗೌಡ್ರೆ? ಹಾಂ, ಒಂದು ದಿನಕ್ಕಾದ್ರೂ ರೇವಣ್ಣ ರೇವಣ್ಣ ಅವ್ರು ಬೆಳೆಸಿರೋ ನೀನು ಅವ್ರ ಕಾಲ್ದೊಳಗೂ ಸಮಯ ಇಲ್ಲಪ್ಪ, ಅವ್ರ ಮನೆಯವ್ರಿಗೂ ಅಲ್ಲ ಬೇಡ, ನಿನ್ಗೆ ಸ ನಿನ್ಗೇನೋ ಸಂಸ್ಕಾರ ಇಲ್ಲ ಅಂದರೆ ನಮಗೂ ಇಲ್ಲ, ನೀನು ನೆನ್ಕೊಳ್ಳಲ್ಲ, ಹತ್ತಿರ ಎಣಿನ ದಡಾರಂತ ಬೀಳ್ತೀಯ, ಮೊದಲೇ ದೇಹ ದೊಡ್ಡದು, ಏಟ್ ಜಾಸ್ತಿ ಆಗ್ಬೋದು, ತಡ್ಕೋಬೇಕು ಈ ನೆಕ್ಸ್ಟು ಆಯಿತಾ. ಈಗ ಪಾಪ ಫ್ರಸ್ಟ್ರೇಟೆಡ್ ಥರ ಮಂತ್ರಿ, ನಿನ್ನನ್ನು ಯಾವುದೇ ಕಾರಣಕ್ಕೂ ಮಂತ್ರಿ ಮಾಡಬಾರ್ದು, ನಮ್ಮ ಕಳಕಳಿಯ ಮನ ಮನವಿ. ಕಾಂಗ್ರೆಸ್ ಕಾರ್ಯಕರ್ತರಿಗೆ ನಾವು ಹೇಳೋದು, ಇವ್ರಿಗಿಂತ ಯೋಗ್ಯರು ಮತ್ತು ದುಡ್ದಿರೋರು ಇದ್ದಾರೆ, ಅವ್ರನ್ನ ಮಾಡ್ಕೊಳ್ಳಿ ಆಯಿತು, ಅದು ಒಂದು ಕಡೆ ಬಿಟ್ಬಿಡೋದ. ಹಂಗಂತೀಯಲ್ಲ ನೀನು ಈಗ ದೇ ಸಿದ್ದರಾಮಯ್ಯನವ್ರು ಕೊಟ್ಟರು ಕೊಟ್ಟರು ಅಂತ ಅಂದರೆ ಅದಕ್ಕೆ ಅಡಿಪಾಯ ಹಾಕ್ಕೊಟ್ಟಿದ್ದು ಯಾರಪ್ಪ? ಹಾಂ, ನಿಮ್ಗೇನಾದರೂ ನ್ಯಾಯ ನೀತಿ ನಿಯತ್ತು ಏನಾರು ಇದೆಯೇನ್ರಿ ಶಿವಲಿಂಗೇಗೌಡ್ರೆ, ಲೆಕ್ಕದ ಲಿಂಗೇಗೌಡ್ರೆ, ಲಿಂಗಣ್ಣವ್ರೇ?
ಹಾಂ, ಆಯಿತು, ಅದೆಲ್ಲ ಹೋಗಲಿ. ಲೆಕ್ಕದ ಲಿಂಗಣ್ಣವರೇ, ಹಾಸನ್ಗೆ ಏನಕ್ಕಪ್ಪ ಕೊಡ್ಸಿದ್ಯಾ? ಅಷ್ಟು ದೊಡ್ಡ ದೇಹ ಇಟ್ಕೊಂಡು ಅಷ್ಟು ಹಜಾನುಭಾವವಾಗಿ ಭೀಮನ್ ಪಾತ್ರ ಮಾಡ್ತಿದ್ದೆ ಅಂತ ಹೇಳ್ತೀರ. ಭೀಮನ್ ಪಾತ್ರ ಮಾಡ್ತಿದ್ಮೇಲೆ ಭೀಮನ್ ಥರನೇ ತರಬೇಕಲ್ವ ನೀವು ಬಜೆಟಲ್ಲಿ? ಹಾಂ, ಭೀಮ ಅಥವಾ ಇಲಿಮರಿ ಎಲ್ಲ ನೀವು ಆ ಪ್ರಾಣಿಗಳಿಗೆ ಹೋಲ್ಸೋದಕ್ಕೂ ಇದು ಅಷ್ಟು ದೊ ಗಜಗಾತ್ರದ ತರಬೇಕಲ್ವ ನೀವು? ಹಾಂ, ನಾಚಿಕೆ ಆಗಲ್ವಾ ನಿಮಗೆ? ಅದೇ ನನ್ನ ಕುಮಾರಸ್ವಾಮಿ ಇದ್ದಿದ್ರೆ, ಅದೇ ನನ್ನ ರೇವಣ್ಣ ಇದ್ದಿದ್ರೆ. ಹಾಂ, ಇವತ್ತು ಮಾತಾಡ್ತಿರಲ್ಲ ಶಿವಲಿಂಗೇಗೌಡ್ರೆ, ಹಾಸನಕ್ಕೆ ಎಷ್ಟು ಕೋಟಿ ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ? ಏನು ಕೊಟ್ಟೇ ಇಲ್ಲ. ಅಟ್ಲೀಸ್ಟ್ ಗುಂಡಾಡಿ ಗುಂಡನ್ಗಾರುವೆ ಒಂದು ಇದನ್ನಾರು ಕೊಟ್ಟವ್ರೆ, ನಿಮಗೆ ಏನೂ ಕೊಟ್ಟಿಲ್ಲ. ನಿಮಗೆ ನೀವು ಡಬಲ್ ಗುಂಡಾಡಿ ಗುಂಡ, ಸುಮ್ಮನೆ ಓಡಾಡ್ಕ ಕ ಇದು ವರ್ಸ್ಕ ಇದು ಮಾಡೋ. ಆಮೇಲೆ ಇನ್ನೊಂದು ಹೇಳ್ತೀರಾ ನೀವು, ಒಂದೂವರೆ ಸಾವಿರ ಜನ ಇವತ್ತು ನಿರುದ್ಯೋಗಿಗಳು ಬೋರ್ ಕೊರೆಸ್ಕೊಂಡು ನೆಮ್ಮದಿ ಜೀವನ ಮಾಡ್ತಾರೆ. ಅವರು ಸ್ವಂತ ದುಡ್ಡಲ್ಲಿ ಕೊರೆಸ್ಕೊಂಡಿರ್ತಾರೆ. ಏನು ನೀನು ಅನುದಾನ ಕೊಟ್ಟಿದ್ಯಪ್ಪ, ಕೊಡ್ಸು. ಎಸ್ ಸಿ ಎಸ್ ಟಿಗೆ ನಿಮ್ಮ ಕಣ್ಣಿಗೆ ಕಾಣ್ತಾರೆ, ಮುಸಲ್ಮಾನರೇ ನಿಮ್ಮ ಕಣ್ಣಿಗೆ ಕಾಣ್ತಾರೆ, ಇನ್ನು ಮಿಗ್ದವ್ರು ಯಾರು ಕಣ್ಣಿಗೆ ಕಾಣಲ್ವೇನ್ರಿ? ಲೆಕ್ಕದ ಲಿಂಗೇಗೌಡ್ರೆ, ನಾಚಿಕೆ ಆಗಬೇಕು ನಿಮ್ಮ ಸರ್ಕಾರಕ್ಕೆ ಫಸ್ಟು ನಿಮಗೆ, ಆಯಿತಾ? ಗಂಗಾ ಕಲ್ಯಾಣ ಯೋಜನೆ ಅಂತ ಮಾಡ್ತೀರಾ, it is meant for S T S T. ಬೇರೆಯವ್ರೇನು ಗೆಣ್ಸ್ ಕಿತ್ತಾಕದಾ? ಅಥವಾ ಇದು ಸೊಪ್ಪಿನ ಕಡಲೆಕಾಯಿ ಸೀಸನ್ ಮುಗೀತು, ಬೇಯಿಸಿರೋ ಕಡಲೆಕಾಯಿ ತಿನ್ಕೊಂಡು ಕೂತಿರೋದಾ? ಹಾಂ, ನಿಮ್ಮ ಯೋಗ್ಯತೆಗೆ ಲೆಕ್ಕದ ಲಿಂಗೇಗೌಡ್ರೆ, ಲಿಂಗಣ್ಣವ್ರೆ, ಶಿವಲಿಂಗೇಗೌಡ್ರೆ, ನೀವು ಯಾವುದೇ ಕಾರಣಕ್ಕೂ ಮಂತ್ರಿ ಆಗಲ್ಲ. ಅಲ್ಲಿ ಬಾಯಿಗೆ ಬಂದಂಗೆ ಸುಮ್ಮನೆ ಏನೇನೋ ಹರಡಬೇಡಿ. ನಿಮಗಿಂತ ಮಾತು ಬೆಳ್ಳಿ ಮೌನ ಬಂಗಾರ ಆಯಿತು. ಮಾ ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತ ಇದೆ. ನೀವು ಮಾತಾಡಿ ಮಾತಾಡಿ ಈಗ ನಿಮ್ಮ ತೂತನ್ನ ಕೆ ಭದ್ರವಾಗಿದ್ದಂಥ ಒಂದು ತೂತನ್ನ ನೀವು ಕೆಡಿಸ್ಕೊಂಡಿದ್ದೀರಾ. ಸೊ ಹಂಗಾಗಿ ನಿಮಗಿಂತ ಬುದ್ಧಿವಂತರು ತುಂಬ ಜನ ಇದ್ದಾರೆ ಲೆಕ್ಕದ ಲಿಂಗೇಗೌಡ್ರೆ, ಐತೆ. ಹಾಂ, ಎದ್ಬಿಟ್ಟು ಎದ್ಬಿಟ್ಟು ಮಾತಾಡಬೇಡಿ. ನೀವು ಹಾಸನಕ್ಕೆ ಅಂತಂದೆ ಹೇಳಪ್ಪ ಅಷ್ಟು ನೀನು, ನೀವು. ಅದಾದಮೇಲೆ ಇನ್ಯಾರು ಕಾಂಗ್ರೆಸ್ಸಿಂದ ಗೆದ್ದಿರೋರು ನಿಮ್ಮ ಜಿಲ್ಲೆಯಲ್ಲಿ? ಪಾಪ ಅವರು ಕಡೂರು ಶಾಸಕರು, ಅಂದರೆ ಅದು ಲೋಕಸಭೆ ಕಾನ್ಸ್ಟಿಟ್ಯೂನ್ಸಿಗೆ ಬರ್ತದೆ. ಏನು ತಂದು ಕಡ್ದು ಕಟ್ಟೆ ಹಾಕಿದ್ಯಪ್ಪ ನೀನು ಲೆಕ್ಕದ ಲಿಂಗೇಗೌಡ್ರೆ? ಹಾಂ, ಅದು ಮಾಡಿಬಿಡ್ತೀನಿ, ಇದು ಮಾಡಿಬಿಡ್ತೀನಿ, ನಾನು ಮಂತ್ರಿ ಆಗಬೇಕು, ಕೆ ಎನ್ ರಾಜಣ್ಣನೇನು ಹೊಗಳೋದು, ಏನು ಮಾಡೋದು, ಅಯ್ಯಯ್ಯಯ್ಯಪ್ಪೋ. ಆಯ್ತಪ್ಪ, ನಿನ್ಗೆ ಒಳ್ಳೇದಾಗಲಿ ಶಿವಲಿಂಗೇಗೌಡ್ರೆ. ಬಟ್ ಫ್ರಸ್ಟ್ರೇಟೆಡ್ ಶಿವಲಿಂಗೇಗೌಡರು ಆಗಿ ಆಗಿದ್ದೀರಾ ಆಲ್ರೆಡಿ, ಹತಾಶ ಮನೋಭಾವ ಶಿವಲಿಂಗೇಗೌಡರಾಗಿದ್ದೀರಾ. ದಯವಿಟ್ಟು ನಿಮ್ಮಂಥವ್ರನ್ನ ಏನಾರ ಮಂತ್ರಿ ಮಾಡಿಬಿಟ್ರೆ ಇನ್ನೇನು ಕತೆ? ಹಾಂ, ಕಂಪ್ಯೂಟ್ರು ಸರಿ ಹೋಗಿದೆ, ತಗ ತಗೊಬರ್ಲ ಇಲ್ಲಿ ಸುತ್ಕೆನೂ ಸ್ಕ್ರೂ ಡ್ರೈವರ್ನು ನಾನೇ ಬಿಚ್ಚಿ ಇದು ಮಾಡ್ತೀನಿ ಅಂತ ಹೇಳೋ ಪುಣ್ಯಾತ್ಮರು ನೀವು. ಆಫ್ಲೈನಲ್ಲಿ ಇನ್ನೂ ಬೇರೆ ಬೇರೆ ರೀತಿ ಹೇಳ್ತೀರಾ, ಆಯಿತಾ? ಅವನ್ನ ನಾವು ಹೇಳೋಕ್ಕಾಗಲ್ಲ, ನಮಗೆ ಸಂಸ್ಕಾರ ಹೇಳ್ಕೊಟ್ಟವ್ರೆ ಹ್ಞೂ ನಮ್ಮ ಮನೆಗಳಲ್ಲಿ. ಆಯ್ತಪ್ಪ ಶಿವಲಿಂಗೇಗೌಡ್ರೆ, ಹಂಗಾಗಿ ದಯವಿಟ್ಟು ನಿಂದೇನು ಇಲ್ಲ, ಏನೂ ಕಿಸಿಯೋಕ್ಕಾಗೋದು ಇಲ್ಲ. You are the most worst M L A. ಈಗ ಮೊದಲನೇ ಸಲ ಕಾಂಗ್ರೆಸ್ಸಿಂದ ನಮ್ಮಲ್ಲಿ ಇದ್ದಾಗ ಸ್ವಲ್ಪ ಚೆನ್ನಾಗಿ ಬುದ್ಧಿ ಗಿದ್ದಿ ಕಲ್ತಿದ್ರಿ ಇತ್ತು, ಈಗಿಲ್ಲ. ಸೊ ಇದಾಗಿತ್ತು ಸ್ನೇಹಿತರೆ ಈ ಹೊತ್ತಿನ ವಿಶೇಷ, ಫ್ರಸ್ಟ್ರೇಟೆಡ್ ಶಿವಲಿಂಗೇಗೌಡರು.